ಇವಾಗ ನಾವು ಕಡಲೆಯಿಂದ ಮುಂದೆ ಬಂದಾಗ ಸಿಕ್ಕಿದ್ದು ಹೊಲನಗದ್ದೆ. ಇಂಟ್ರೆಸ್ಟಿಂಗ್ ಆಗಿದೆ ಹೆಸರು, 16 ಮುದ್ದೆ ಗಣಪ ಅಂತ ಇದೆ. ಒಳಗಡೆ ಹೋಗಿ ನೋಡುವ ಹೇಗಿದೆ ಅಂತ. ಕಡೆ ಬಂದ್ವಿ, ಬಟ್ ಇಲ್ಲಿ ಗಣಪತಿ ಎಲ್ಲಿ ಕೊಡಿಸಿದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಡೈರೆಕ್ಟಾಗಿ ಗದ್ದೆನೇ ಬರ್ತಾ ಇದೆ. ಮತ್ತು ಏನು ಗೊತ್ತಿಲ್ಲ ನಮಗೆ. ಸೊ ವಾಪಸ್ ಹೋಗುವ. ಹೆಸರು ಇಂಟ್ರೆಸ್ಟಿಂಗ್ ಆಗಿತ್ತು, 16 ಮುದ್ದೆ ಗಣಪ ಅಂತ. ಬಟ್ ಇಲ್ಲೆಲ್ಲೂ ಗಣಪ ನಮ್ಗೆ ಕಾಣಿಸ್ತಾ ಇಲ್ಲ. ಮೋಸ್ಟ್ಲಿ ಮುಳುಗ್ಸಿದಾರೇನೋ, ಮುಳುಗ್ಸಿದಾರೇನೋ. ಯಾಕಂದರೆ ಎಲ್ಲ ಮನೆ ಚಾವಿ ಹಾಕಿದ್ದಾರೆ. ಸೊ ಎಲ್ಲ ವಾಪಸ್ ಹೋಗಿರ್ಬೋದೇನೋ ಗೊತ್ತಿಲ್ಲ. ಅಜ್ಜಿ ಇದ್ದಾರೆ, ಬಟ್ ಗೊತ್ತಿಲ್ಲ.
ಎಲ್ಲ ಓಡ್ಸೋಕೆ ಬಂದು
ಅಜ್ಜಿ ಕಡೆಗೆ ದಂಡ ತಕ ಓಡಿಸ್ಕೊ ಬಂದರೂ ಬರ್ಬೋದು ನಾವು ಕಳ್ಳರಂತ. ಬಟ್ ನಾವು ಒಳ್ಳೆಯವರು.
ಎಲ್ಲ ವಿಡಿಯೋ ಹಾಕ್ಬಿಟ್ರೆ.
ಅಜ್ಜಿ ಅಲ್ಲಿದ್ದಾರೆ, ಹೋಗಿ ಮಾತಾಡ್ಸಾ ಬರುವ. ಅದೇ ನೋಡೋಕೆ ಬಂದ್ರ. ಇಲ್ಲೆಲ್ಲಿ ಕುಳಿಸ್ತಾರೆ? ಇಲ್ಲೆಲ್ಲಿ ಕುಳಿಸ್ತಾರೆ ಗಣಪತಿ? ಹಾಂ, ಅಲ್ಲಿ ನೋಡಿ ಬಂದ್ವಿ, ಅಲ್ಲಿದೆ. ಇಲ್ಲಿ ನಿನ್ನೆ ಮುಳ್ಸೂರ ನಮ್ದು ಅಂಕೋಲ. ಹಾಂ, ಹಿಂಗೆ ನೋಡ್ತಾ ಹೋಗುವ ಅಂತ ಬಂದಿದ್ದು. ಹೌದಾ? ಯಾರು ಅಲ್ಲಿ ಮುಂದೆ ಅವ್ರ ಮನೆ ಹತ್ರ ಫಸ್ಟ್ ಮನೆ ಇದಲ್ಲ, ಅದೇ ಅಲ್ಲ? ಅವ್ರ ಹಬ್ಬ ಮುಗಿಸ ವಾಪಸ್ ಹೋದ್ರ ಹಾಗಾದ್ರೆ. ಹಾಂ, ಸರಿ ಹಾಗಾದ್ರೆ, ಸರಿ ಬರ್ತೀವಿ ಹಾಗಾದ್ರೆ. ಹಾಂ ಹಾಂ, ನಿನ್ನೆನೇ ವಿಸರ್ಜನೆ ಮಾಡಿದಾರಂತೆ. ಕೊನೆಗೂ ನಮ್ಗೆ ಹೆಲ್ಪ್ ಮಾಡಿದ್ದು ಅಜ್ಜಿ. Thank you so much.
ಅಜ್ಜಿ ಮೇಲೆ ಮೊದಲು ಜಡ್ಜ್ ಮಾಡಿಬಿಟ್ಟ ಇವನು.
ಸಾರಿ, ನಮ್ಮ ಅಜ್ಜಿ ತುಂಬಾ ಒಳ್ಳೆಯವರು. ನಾನು ಸುಮ್ಮನೆ ಮತ್ತೆ ಬೆತ್ತ ತಕ ಹೊಡಿತಾರೇನೋ ಅಂದ್ಕೊಂಡ್ಬಿಟ್ಟೆ. ಬನ್ನಿ, ಇವಾಗ ವಾಪಸ್ ಹೋಗುವ. ಮತ್ತೆ ಯಾವ್ಯಾವ ಗಣಪ ಸಿಗುತ್ತೆ ಎಲ್ಲ ನೋಡ್ಕೊಂಡು ಹೋಗುವ.